ನಮ್ಮ ಆತ್ಮೀಯ ಗೆಳೆಯರಾದಂಥ ಹಿರಿಯೂರು ರಾಘವೇಂದ್ರ ಅವರು, ಕಾಶಿ ರಘೋತ್ತಮ್ ರಾವ್ ಅವರು ಮತ್ತು ಉಮೇಶ್ ನಾಯಕ್ ಅವರು ಪ್ರವರ್ತನ ಅಂತ ಹೇಳಿ ಒಂದು ಯೂಟ್ಯೂಬ್ ಚಾನೆಲ್ನ ಸ್ಟಾರ್ಟ್ ಮಾಡಿದ್ದಾರೆ. ಆ ಯೂಟ್ಯೂಬ್ ಚಾನೆಲ್ ಅಡಿಯಲ್ಲಿ ತಿಳಿವು ಗೆಲುವು ಅಂತ ಹೇಳಿ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮದಲ್ಲಿ ನಾಡಿನ ಹೆಸರಾಂತ ಸಾಹಿತಿಗಳು ಮತ್ತೆ ಕಲಾವಿದರು ಮತ್ತೆ ದೊಡ್ಡ ದೊಡ್ಡ ವ್ಯಕ್ತಿಗಳ ಪರಿಚಯ ಮಾಡೋದು, ಹಾಗೆ ಅವ್ರ ಬದುಕಿನಲ್ಲಿ ನಡೆದಂತ ಘಟನೆಗಳ ಬಗ್ಗೆ ಒಂಚೂರು ಬೆಳಕು ಚೆಲ್ಲೋದು, ಹಾಗೆ ಅವರ ಸಾಹಿತ್ಯಕ್ಕೆ ಅವರ ಕೃಷಿಗೆ ಯಾವ ರೀತಿ ಘಟನೆಗಳು ಸಹಕಾರವಾಯಿತು ಅಂತ ತಿಳ್ಕೊಳ್ಳೋದು, ಹೀಗೆ ಹಲವಾರು ಮಾಹಿತಿಯನ್ನ ದೊಡ್ಡ ದೊಡ್ಡ ವ್ಯಕ್ತಿಗಳ ಬಗ್ಗೆ ನಮ್ಗೆ ತಿಳಿಸ್ಕೊಡುವಂತ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಅದು ಮುಂದಿನ ಪೀಳಿಗೆಗೆ ಉತ್ತೇಜನ ಕೊಡ್ತಕ್ಕಂಥ ಮಾಹಿತಿ ಆಗಿದೆ.
ಒಮ್ಮೆ ಕೈಲಾಸಂ ಅವರು ಅವರ ಫ್ರೆಂಡ್ಸ್ ಜೊತೆ ಒಂದು ಹೋಟ್ಲಿಗೆ ಹೋಗಿದ್ರಂತೆ. ಮಾಣಿನ ಕರೆದು ಹೇಳ್ತಾರೆ, ನೋಡಪ್ಪ ನನಗೆ ಒಳ್ಳೆ ರೋಸ್ಟ್ ದೋಸೆ ಕೊಡ್ಬೇಕು ನೀನು ಅಂತ. ಅವನು ಆಯಿತು ಸಾರ್ ಅಂತಾನೆ. ಹೋಗಿ ಒಂದು ಸ್ವಲ್ಪ ಹೊತ್ತಾದಮೇಲೆ ಎಲ್ಲರಿಗೂ ದೋಸೆ ತಂದಿಡ್ತಾನೆ. ತಕ್ಷಣ ಕೈಲಾಸಂ ಅವರು ಆ ದೋಸೆ ಮೇಲೆ ಕೈ ಇಟ್ಬಿಟ್ಟು, ನನ್ನ ರಾಜ ಸ್ವಲ್ಪ ಬಾರಪ್ಪ ಅಂತ ಕರೀತಾರೆ ಮಾಣಿನ. ಇವರು ಕರೆದ ತಕ್ಷಣ ಮಾಣಿ ಬರ್ತಾನೆ. ಏನು ಸಾರ್ ಅಂತಾನೆ. ದಯಮಾಡಿ ನಿಮ್ಮ ಯಜಮಾನ್ರಿಗೆ ಹೇಳಿ ಸ್ವಲ್ಪ ಫ್ಯಾನ್ ಆರಿಸ್ಬಿಡಪ್ಪ ಅಂತಾನೆ. ಇವನು ಯಜಮಾನ್ರಿಗೆ ಹೇಳ್ತಾನೆ, ಸಾರ್ ಫ್ಯಾನ್ ಆರಿಸ್ಬೇಕಂತೆ ಅಂತ. ಆ ಯಜಮಾನರು ಗಲ್ಲಾಪಟ್ಟಿ ಮೇಲೆ ಕೂತವರು, ಯಾಕೆ ಸಾರ್ ಆರೋಗತ್ತೆ ಅಂತ ಭಯನಾ ಅಂತ ಕೇಳ್ತಾರೆ. ತಕ್ಷಣ ಕೈಲಾಸಂ ಅವ್ರು ನಗ್ತಾ, ಇಲ್ಲ ಯಜಮಾನ್ರೇ, ನಿಮ್ಮ ದೋಸೆ ಹಾರು ಹೋಗುತ್ತೆ ಅಂತ ಹೇಳ್ತಾರೆ. ಅವ್ರು ಅಲ್ಲಿಂದನೇ ಜೋರಾಗಿ ಕೂಗಿ, ಏ ಮಾಣಿ ಅವ್ರಿಗೆ ಸ್ವಲ್ಪ ದಪ್ಪಕ್ಕೆ ರೋಸ್ಟ್ ಮಾಡಿ ತಂದುಕೊಡು ಅಂತ ಹೇಳ್ತಾರೆ.
ನಿಮ್ಮ ಚಾನಲ್ ಪ್ರಬುದ್ಧ ಭವನಕ್ಕೆ ಬರಲಿ ಅಂತ ಆಶಿಸ್ತೀನಿ. Thank you very much. ನನಗೊಂದು ನಿಮ್ಮ ಬಗ್ಗೆ ಮಾತಾಡೋಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದೀರಾ. Thank you very much. ದಯವಿಟ್ಟು ಎಲ್ಲರೂ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.